ನಮಸ್ಕಾರ ನಮಸ್ಕಾರ ಕರ್ನಾಟಕ ಜಗದೀಶ್ ಅವ್ರನ್ನ ಕೇಳಿದ್ದು ಕೇಳಿದ್ದು ಯಾರು ಸಾರ ಎಕ್ಸ್ ಸಿ ಎಂ ಎಕ್ ಸಿ ಎಂ ಹೇಳಿ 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 ಅಂತ ನಾನು ಹೇಳಿದೆ ಅದು ಸಂಬಂಧಪಟ್ಟವ್ರು ಏನಾರು ರೆಸ್ಪಾಂಡ್ ಮಾಡಿದ್ರೆ ಓಕೆ ಇಲ್ಲ ನಾವು ಸುಪ್ರೀಂ ಕೋರ್ಟಲ್ಲಿ ಅದನ್ನು ಹಾಕಿದಾಗ ಸುಪ್ರೀಂ ಕೋರ್ಟ್ ತನಿಖೆ ಮಾಡಿ ಯಾರು ಅಂತ ಹೇಳುತ್ತೆ ವೆಯ್ಟ್ ಮಾಡಿ ಅಂತ ನಿಮಗೆ ಸುಪ್ರೀಂ ಕೋರ್ಟಲ್ಲಿ ಹಾಕೋವರೆಗೂ ವೆಯ್ಟ್ ಮಾಡೋವಂಥ ಅವಶ್ಯಕತೆ ಇಲ್ಲ ಕರ್ನಾಟಕವೇ ಖುಷಿ ಬೀಳೋ ಒಂದು ವಿಚಾರ ಆಗಿದೆ ಏನು ಅಂತ ಎಲ್ಲ ಕೇಳಿ ಇವತ್ತು ಯಶವಂತಪುರ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದ ಸಾರ್ ನಿಮ್ಗೊಂದು ನೋಟಿಸ್ ಕೊಡಬೇಕು ಅಂತ ನಾನು ಎದೆ ಡಗ ಡಗ ಟಡಾ ಟಡ ಪೊಲೀಸರಿಗೆ ಮಾಡಿದ ತಕ್ಷಣ ಆಮೇಲೆ ಏನು ಅಂತ ಕೇಳಿದೆ ಅದಕ್ಕೆ ಅವನು ಹೇಳ್ದ ಸಾರ್ ಬೊಮ್ಮಾಯಿ ಸಾಹೇಬರು ಪಿ ಎ ನಿಮ್ಮ ಮೇಲೆ ಕಂಪ್ಲೇಂಟ್ ಒಂದು ಕೊಟ್ಟಿದ್ದಾರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಂತೆ ಅವ್ರ ಬಗ್ಗೆ ಅಂತ ಅಯ್ಯೋ ಹೌದಾ ನಾನು ಮಾತಾಡ್ತಾ ಇದ್ದು ಎಕ್ ಸಿ ಎಮ್ ಬಗ್ಗೆ ಯಾವ ಎಕ್ ಸಿ ಎಮ್ ಅವರು ಎಕ್ಸ್ ಓ ಎಕ್ ಸಿ ಎಮ್ ಯು ಅಯ್ಯೋ ಬೊಮ್ಮಾಯ್ ನೀವು ನೀವ ಅದು ನೀವ ಅಯ್ಯೋ ದೇವ್ರೆ ಕರ್ನಾಟಕ ಪೂರ್ತಿ ಕೇಳ್ತಾ ಇದ್ದೀರ ನನ್ನ ನಾನು ಹಿಂದೆ ಬಿದ್ದಿದೆ ಹೇಳ್ರಿ ಯಾರು ಸಿ ಎಂ ಅಂತ ನೋಡಿ ಕರ್ನಾಟಕ ನಾನಂತೂ ಯಾರಿಗೂ ಹೇಳಿಲ್ಲ ಈಗ ಬೊಮ್ಮಾಯಿಯವರು ಅಲ್ಲಿ ಯಶವಂತಪುರ ಯಾವುದದು ಆ ಐ ಟಿ ಸೆಲ್ ಅಂತ ಮಾಡಿದ್ದಾರೆ ಅಂದರೆ ಇಂಟರ್ನೆಟ್ ಸಂಬಂಧಪಟ್ಟಂಗೆ ಅಲ್ಲೊಂದು ಅವರು ಪಿ ಎ ಕೈಯಲ್ಲಿ ಕಂಪ್ಲೇಂಟ್ ಆಗಿದೆ ಅಂತೆ ಜಗದೀಶ್ ಅನ್ನವರು ನನ್ನ ತ್ವೈಚ ಮತ್ತೆ ಮಾಡ್ತಾ ಇದ್ದಾರೆ ಯಾರು ಸಿ ಎಂ ಅಂತ നാനൊന്നും ബൊമ്മായില്ലേളില്ല ബൊമ്മായി നന്നമേല കംപ്ലേറ്റ് കൊണ്ടിരിക്കൊമ്മ ഐ ലവ് യു ബൊമ്മ ബൊമ്മായ് ബൊമ്മായ് ഐ ലവ് യു ബൊമ്മ ഐ ലവ് യു ബോമൈ ഐ ലവ് യു ബൊമ്മ ഐ ലവ് യു ഐ ലു ലവ് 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 ലവ്